ಈ ಅಲರ್ಜಿ ಅಂತ ಹೇಳುವಂಥದ್ದು ಏನಿದೆ ಅಲ್ಲ, ಇದು ಪ್ರತಿಯೊಬ್ಬ ಮನುಷ್ಯ ಕೂಡ ಸಫರ್ ಆಗ್ತಾ ಇರ್ತಾನೆ. ಹಾಗಂದ್ರೆ ಏನಿದೆ ಅಲರ್ಜಿ? ಮೈಯಲ್ಲಿ ಸಿಕ್ಕಾಪಟ್ಟೆ ತುರಿಗೆ ಕಾಣಿಸಿಕೊಳ್ಳುವಂಥದ್ದು, ಅದೇ ರೀತಿ ತಲೆಯ ಭಾಗದಲ್ಲಿ ಅತಿಯಾದ ಡ್ಯಾಂಡ್ರಫ್ಗಳಾಗಿರ್ಬೋದು, ಕೆಲವು ನಮ್ಮ ಶರೀರದ ಭಾಗದಲ್ಲಿ ಕಾಣಿಸಿಕೊಳ್ಳುವಂತಹ ತುರಿಕೆಯಿಂದ ಕೂಡಿದಂತಹ ದೊಡ್ಡ ದೊಡ್ಡ ಮಾರ್ಕ್ಗಳು ಅಥವಾ ಪ್ಯಾಚಸ್ಗಳಂತ ನಾವು ಕರಿತೇವೆ. ಒಂದ್ ಸ್ವಲ್ಪ ಬಿಸಿ ನೀರನ್ನು ಮಾಡಿ ಸ್ವಲ್ಪ ಜೀರಿಗೆ ಹಾಕಿ ಪ್ರತಿನಿತ್ಯ ಸೇವನೆ ಮಾಡಿಕೊಳ್ಳೋದ್ರಿಂದಾಗಿ ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಪೂರ್ತಿ ಗಿಡ ಸಮೇತ ತೆಗೆದು ಜಜ್ಜಿ ರಸ ತೆಗೆದು ಒಂದು ಕಾಲು ಗ್ಲಾಸ್ ಅಷ್ಟು ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಕುಡಿಯುವಂಥದ್ದು ಕೂಡ ಈ ಎಲರ್ಜಿಗೆ ಬಹಳ ಉತ್ತಮವಾದಂತಹ ಔಷಧಿ ಹೌದು. ಇನ್ನು ಈ ಎಲರ್ಜಿ ಯಾಕಾಗಿ ಬರ್ತದೆ? ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಕೇಶವರಾಜ್, ಆಯುರ್ವೇದ ವೈದ್ಯರು, ಮಂಗಳೂರಿಂದ. ನಿಮಗೆ ಎಲ್ರಿಗೂ ಕೇಳಿರ್ಬೋದು, ಈ ಅಲರ್ಜಿ ಅಂತ ಹೇಳುವಂಥದ್ದು ಏನಿದೆ ಅಲ್ಲ, ಇದು ಪ್ರತಿಯೊಬ್ಬ ಮನುಷ್ಯ ಕೂಡ ಸಫರ್ ಆಗ್ತಾ ಇರ್ತಾನೆ. ಅಥವಾ ಪ್ರತಿಯೊಬ್ಬ ನಾವೇನ್ ಹೇಳ್ತೇವೆ, ಅಲರ್ಜಿ ಅಂತ ಹೇಳೋದು ಬಹಳ ಸಾಮಾನ್ಯ ಆಗಿದೆ. ಹಾಗಂದ್ರೆ ಏನಿದೆ ಅಲರ್ಜಿ? ನೋಡಿ, ಇದು ಬಹಳ ಸಾಮಾನ್ಯ ಲಕ್ಷಣಗಳು ನಿಮಗೆ ನಾನು ಫಸ್ಟ್ ನಿಮಗೆ ನಾನು ಹೇಳ್ತೇನೆ. ಏನಂತ ಹೇಳಿದ್ರೆ, ಒಂದು ಮೈಯಲ್ಲಿ ಸಿಕ್ಕಾಪಟ್ಟೆ ತುರಿಗೆ ಕಾಣಿಸ್ಕೊಳ್ಳುವಂಥದ್ದು, ಅಥವಾ ಚರ್ಮದಲ್ಲಿ ತುರಿಗೆ ಕಾಣಿಸ್ಕೊಂಡು ಅಲ್ಲಿ ದಪ್ಪ ಆಗುವಂಥದ್ದು, ಕೆಂಪಾಗುವಂಥದ್ದು, ಹಾಗೂ ಮೈಯ ಭಾಗದಲ್ಲಿ ಸ್ನಾನ ಮಾಡಿದ ತಕ್ಷಣ ಬಂದ ತಕ್ಷಣ ಮೈಡೀ ತುರಿ ತುರಿಕೆ ಶುರುವಾಗಿ ನವೆ ಕಾಣಿಸ್ಕೊಂಡು ಅಲ್ಲಿ ದಪ್ಪ ಆಗುವಂಥದ್ದು. ಅದೇ ರೀತಿ ತಲೆಯ ಭಾಗದಲ್ಲಿ ಅತಿಯಾದ ಡ್ಯಾಂಡ್ರಫ್ಗಳಾಗಿರ್ಬೋದು, ಮುಖದ ಭಾಗದಲ್ಲಿ ಕಾಣಿಸಿಕೊಳ್ಳುವಂತಹ ಕೆಲವೊಂದು ಪಿಂಪಲ್ಸ್ಗಳಿಂದ ರೀತಿಯಿಂದ ಕಾಣುವಂತಹ, ಮೊಡವೆಗಳಿಂದ ರೀತಿಯಿಂದ ಕಾಣುವಂತಹ ತೊಂದರೆಗಳಾಗಿರ್ಬೋದು, ಅಥವಾ ಕೆಲವು ನಮ್ಮ ಶರೀರದ ಭಾಗದಲ್ಲಿ ಕಾಣಿಸಿಕೊಳ್ಳುವಂತಹ ತುರಿಕೆಯಿಂದ ಕೂಡಿದಂತಹ ದೊಡ್ಡ ದೊಡ್ಡ ಮಾರ್ಕ್ಗಳು ಅಥವಾ ಪ್ಯಾಚಸ್ಗಳಂತ ನಾವು ಕರಿತೇವೆ. ಇದೆಲ್ಲವೂ ಕೂಡ ಈ ಅಲರ್ಜಿಯಲ್ಲಿ ಕಾಣಿಸಿಕೊಳ್ಳುವಂತಹ ಒಂದೊಂದು ಲಕ್ಷಣಗಳು. ಇನ್ನು ಈ ಅಲರ್ಜಿ ಯಾಕಾಗಿ ಬರ್ತದೆ? ಬಹಳಷ್ಟು ಕಾರಣಗಳಿದೆ. ಒಂದು, ನೀವಿರುವ ಸ್ಥಳ ಅಥವಾ ನೀವು ಮಾಡುವಂತಹ ಕೆಲಸಗಳಾಗಿರ್ಬೋದು, ಅಥವಾ ನಿಮ್ಮ ಮನೆಯಲ್ಲಿ ಇರುವಂತಹ ಧೂಳಿನಿಂದಾಗಿರ್ಬೋದು, ನೀವು ಸೇವನೆ ಮಾಡುವಂತಹ ಆಹಾರದಿಂದ ಆಹಾರದಿಂದಾಗಿರ್ಬೋದು. ಇದೆಲ್ಲವೂ ಕೂಡ ಈ ಅಲರ್ಜಿಗೆ ಪ್ರಮುಖವಾದಂತಹ ಕಾರಣಗಳಾಗಿರ್ತದೆ. ಇನ್ನು ಯಾರಿಗೆ ಅತಿಯಾಗಿ ಅಲರ್ಜಿ ಇರ್ತದೋ ಅವರಿಗೆ ಉಸಿರಾಟದ ಸಮಸ್ಯೆ ಕೂಡ ಬಹಳ ಸಾಮಾನ್ಯವಾಗಿರ್ತದೆ. ಅಂತ ಹೇಳಿದ್ರೆ ನಾವು ಆಯುರ್ವೇದದಲ್ಲಿ ಶ್ವಾಸ ಅಂತ ಹೇಳ್ತೇವೆ. ಸಿಕ್ಕಾಪಟ್ಟೆ ಕೆಮ್ಮು ಕಾಣಿಸ್ಕೊಳ್ಳುವಂಥದ್ದು, ಉಸಿರಾಡ್ಲಿಕ್ಕೆ ಕಷ್ಟ ಆಗುವಂಥದ್ದು, ದಮ್ಮು ಅಂತ ನಾವು ಕರಿತೇವೆ. ಉಸಿರಾಡ್ಲಿಕ್ಕೆ ಕಷ್ಟ ಆಗಿ ನಮ್ಮ ಎದೆ ಭಾಗದಲ್ಲಿ ಒಂದು ರೀತಿಯಾದಂತಹ ಏನ್ ಹೇಳ್ತೇವೆ, ಒಂದು ಒಂದು ಸ್ವರ ಸೌಂಡ್ ಕಾಣಿಸ್ಕೊಳ್ತದೆ, ಉಸಿರಾಡ್ಲಿಕ್ಕೆ ಕಷ್ಟ ಆಗುವಂಥದ್ದು. ಇದು ಈ ಶ್ವಾಸ ಮತ್ತೆ ಕಾಸದಲ್ಲಿ ಕಾಣಿಸ್ಕೊಳ್ಳುವಂತಹ ಬಹಳ ಸಾಮಾನ್ಯವಾದಂತಹ ಲಕ್ಷಣ. ಇದು ಕೂಡ ಒಂದು ಎಲರ್ಜಿಯಿಂದ ಬರುವಂತಹ ಒಂದು ತೊಂದರೆಯೇ ಹೌದು. ಹಾಗೆ ಹೇಳಿದ್ರೆ ಈ ರಕ್ತ ಪರೀಕ್ಷೆಗಳಲ್ಲಿ ಕೆಲವೊಂದು ಮಾಡಿಸ್ಕೊಂಡಾಗ ನಮಗೆ ಈ ಎಲರ್ಜಿ ಬಹಳ ಈಸಿಯಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಉದಾಹರಣೆಗೆ ನಿಮಗೆ ನಾನು ಹೇಳುದಿದ್ರೆ ಇಸ್ನೋಫಿಲ್ ಅಂತ ಕರಿತೇವೆ ನಾವು.
I G E immunoglobulin eosinophilic test ಅಂತ ಕರಿತೇವೆ, ಹಾಗೂ ಅಬ್ಸಲ್ಯೂಟ್ ಇಸಿನೋಫಿಲಿಕ್ ಕೌಂಟ್ ಅಂತ ಕರಿತೇವೆ. ಇದನ್ನು ಮಾಡಿದಾಗ ಸಾಮಾನ್ಯವಾಗಿ ನಮಗೆ ಶರೀರದಲ್ಲಿ ಇರುವಂತಹ ಎಲರ್ಜಿಗಳ ಅಂಶಗಳನ್ನು ನಮಗೆ ಪತ್ತೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನು ಬಹಳಷ್ಟು ಎಲರ್ಜಿಗಳಿದೆ. ನಿಮ್ಮ ಮನೆಯ ಕರ್ಟನ್ ಇಂದ ಎಲರ್ಜಿ ಬರ್ಬೋದು, ಹಾಕುವ ಬೆಡ್ಶೀಟ್ ಇಂದ ಎಲರ್ಜಿ ಬರ್ಬೋದು, ಇನ್ನು ಕೆಲವೊಂದು ಆಹಾರದಲ್ಲಿ ನಾನಾಗೆ ಹೇಳಿದಾಗೆ ಅದರಿಂದ ಕೂಡ ಎಲರ್ಜಿಗಳು ಕಾಣಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಏನು ಮಾಡಬಹುದು? ಒಂದು, ನೀವು ಇರುವಂತಹ ಜಾಗದಲ್ಲಿ ಇರುವಂತಹ ಅಥವಾ ನಿಮ್ಮ ಮನೆಯಲ್ಲಿ ಇರುವಂತಹ ಎಲರ್ಜಿ ಉಂಟು ಮಾಡುವಂತಹ ವಸ್ತುಗಳು, ಉದಾಹರಣೆಗೆ ಧೂಳಿನ ವಸ್ತುಗಳಾಗಿರ್ಬೋದು, ಅದನ್ನು ಆದಷ್ಟು ಅವಾಯ್ಡ್ ಮಾಡೋದು ಉತ್ತಮ. ಮಾಸ್ಕ್ಗಳನ್ನು ಹಾಕೊಳ್ಳುವಂಥದ್ದು ಬಹಳ ಉತ್ತಮ. ಅದೇ ರೀತಿ ಪ್ರಾಣಾಯಾಮಗಳನ್ನು ಪ್ರಾಕ್ಟೀಸ್ ಮಾಡುವಂಥದ್ದು. ಯಾಕೆ ಅಂತ ಹೇಳಿದ್ರೆ, ಈ ಪ್ರಾಣಾಯಾಮವನ್ನು ಪ್ರಾಕ್ಟೀಸ್ ಮಾಡಿದ ತಕ್ಷಣ ನಿಮಗೆ ಆ ಎಲರ್ಜಿಯನ್ನು ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ನಮಗೆ ಸಾಧ್ಯ ಆಗ್ತದೆ. ಇನ್ನು ಆಯುರ್ವೇದದಲ್ಲಿ ಹೇಳಿದಂತಹ ಬಹಳಷ್ಟು ಪಂಚಕರ್ಮಗಳು ಅಥವಾ ಪಂಚಕರ್ಮಗಳಲ್ಲಿ ಪ್ರಧಾನವಾದಂತಹ ವಿರೇಚನ ಕರ್ಮ ಅಂತ ನಾವು ಹೇಳ್ತೇವೆ. ನಮಗೆ ಈ ವಿರೇಚನ ಕರ್ಮ ಅಂತ ಹೇಳುವಂಥದ್ದು, ಶರೀರವನ್ನು ಶುದ್ಧ ಮಾಡುವಂಥದ್ದು, ಶೋಧನೆ ಮಾಡುವಂಥದ್ದು ಬಹಳ ಉತ್ತಮವಾದಂತಹ ಒಂದು ಚಿಕಿತ್ಸೆ ಹೌದು. ಹೇಗೆ ಅಂತ ಹೇಳಿದ್ರೆ, ನಾವು ಇದರಲ್ಲಿ ಸ್ನೇಹಪಾನ ಅಂತ ಹೇಳ್ತೇವೆ, ತುಪ್ಪವನ್ನು ಕುಡಿಲಿಕ್ಕೆ ಕೊಡುವಂಥದ್ದಾಗಿರ್ಬೋದು, ಅಭ್ಯಂಗಾದಿ ಕ್ರಮಗಳನ್ನು ಮಾಡ್ಕೊಳ್ಳುವಂಥದ್ದಾಗಿರ್ಬೋದು, ಹಾಗೂ ಕೆಲವೊಂದು ಔಷಧಿಗಳನ್ನು ಕೊಟ್ಟು ಈ ಭೇದಿ ಮಾಡಿಸುವಂತಹ ಪ್ರಕ್ರಿಯೆ ಆಗಿರ್ಬೋದು, ಅಥವಾ ವಮನಾದಿ ಕ್ರಮಗಳು, ಎರಡೂ ಕೂಡ ಚಿಕಿತ್ಸೆ ನಮಗೆ ಬಹಳ ಉತ್ತಮವಾದಂತಹ ಚಿಕಿತ್ಸೆ ಹೌದು. ಈ ಎಸ್ಪೆಷಲಿ ಎಲರ್ಜಿಗೆ, ಎಸ್ಪೆಷಲಿ ಈ ನಾನು ಹೇಳಿದಂತಹ ಈ ಲಕ್ಷಣಗಳೇನಿದೆ, ಚರ್ಮದಲ್ಲಿ ಕಾಣಿಸಿಕೊಳ್ಳುವಂತಹ ಲಕ್ಷಣಗಳು ಹಾಗೂ ಉಸಿರಾಟಕ್ಕೆ ಸಂಬಂಧಪಟ್ಟಂತಹ ಲಕ್ಷಣಗಳು, ಈ ಎಲರ್ಜಿಯಿಂದ ಬರುವಂತಹ ಲಕ್ಷಣಗಳಿಗೆ ನಮಗೆ ಬಹಳ ವಿಶೇಷವಾದಂತಹ ಔಷಧಿ ಹೌದು. ಇಂಥವರು ಆದಷ್ಟು ಹೊರಗಿನ ಪದಾರ್ಥಗಳ ಆಹಾರ ಸೇವನೆಯನ್ನು ನೀವು ಕಂಪ್ಲೀಟ್ ಆಗಿ ಬಿಟ್ಟು ಬಿಡಬೇಕು. ಉದಾಹರಣೆಗೆ ನಿಮಗೆ ಮೈದಾದಿಂದ ಮಾಡಿದಂಥದ್ದು, ಎಣ್ಣೆಯಲ್ಲಿ ಕರಿದ ಪದಾರ್ಥಗಳಾಗಿರ್ಬೋದು, ಇದನ್ನು ಪೂರ್ತಿಯಾಗಿ ಅವಾಯ್ಡ್ ಮಾಡ್ಕೊಳ್ಳುವಂಥದ್ದು ಒಂದು ಬೆಸ್ಟ್ ಆದಂತಹ ಅಥವಾ ಒಂದು ಈಸಿ ಆದಂತಹ ಔಷಧ. ಇನ್ನು ಪ್ರತಿನಿತ್ಯ ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಸ್ವಲ್ಪ ಬಿಸಿ ನೀರನ್ನು ಮಾಡಿ ಸ್ವಲ್ಪ ಜೀರಿಗೆ ಹಾಕಿ ಪ್ರತಿನಿತ್ಯ ಸೇವನೆ ಮಾಡಿಕೊಳ್ಳೋದ್ರಿಂದಾಗಿ ಶರೀರಕ್ಕೆ ಬಹಳ ಒಂದು ಏನ್ ಹೇಳ್ತೀವಿ, ಎಲರ್ಜಿಯ ತಕ್ಷಣ ಕೆಲವೊಂದು ಲಕ್ಷಣಗಳು ನಮಗೆ ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಅಥವಾ ಕುಂಬಳಕಾಯಿಯ ಜ್ಯೂಸ್, ಯಾಕೆ ಅಂತ ಹೇಳಿದ್ರೆ ಎಲರ್ಜಿಯವರಿಗೆ ನಾವು ನಮ್ಮ ಲಿವರ್ ಪ್ಯೂರಿಫಿಕೇಶನ್ ಮಾಡ್ಕೊಳ್ಳುವಂಥದ್ದು ಬಹಳ ಉತ್ತಮವಾದಂಥದ್ದು. ಕುಂಬಳಕಾಯಿ ಜ್ಯೂಸ್ ಮಾಡ್ಕೊಂಡು ಕುಡಿಯುವಂಥದ್ದಾಗಿರ್ಬೋದು. Apple beetroot carrot juice, apple beetroot carrot juice ಮಾಡಿ ಕುಡ್ ಕುಡಿಯುವುದರಿಂದಾಗಿ ನಿಮ್ಮ ಲಿವರ್ ಅನ್ನು ಪ್ಯೂರಿಫಿಕೇಶನ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಇನ್ನು ನೆಲನೆಲ್ಲಿಯ ಜ್ಯೂಸ್, ನೆಲನೆಲ್ಲಿ ಅಂತ ಹೇಳುವಂಥದ್ದು ನಿಮಗೆ ಭೂಮಿ ಆಮಲಕ್ಕಿ ಅಂತ ಹೇಳ್ತೇವೆ, ಮನೆ ಹತ್ರ ಎಲ್ಲ ಬೇಕಾದಷ್ಟು ನಮಗೆ ಸಿಗ್ತದೆ ಅದು. ಅದರ ಪೂರ್ತಿ ಗಿಡ ಸಮೇತ ತೆಗೆದು ಜಜ್ಜಿ ರಸ ತೆಗೆದು ಒಂದು ಕಾಲು ಗ್ಲಾಸ್ ಅಷ್ಟು ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಕುಡಿಯುವಂಥದ್ದು ಕೂಡ ಈ ಎಲರ್ಜಿಗೆ ಬಹಳ ಉತ್ತಮವಾದಂತಹ ಔಷಧಿ ಹೌದು. ಇನ್ನು ನಾನು ಹೇಳ್ತಾ ಇದ್ದೆ, ಮೊಡವೆ ಅಥವಾ ಮುಖದಲ್ಲಿ ಕಾಣಿಸಿಕೊಳ್ಳುವಂತಹ ಏನು ಚರ್ಮದ ರೋಗಗಳಿಗೆ, ಚರ್ಮದಲ್ಲಿ ಕಾಣಿಸಿಕೊಳ್ಳುವಂತಹ ತೊಂದರೆಗಳಿಗೆ ಬಹಳ ಉತ್ತಮವಾದಂತಹ ಔಷಧಿ ಅಂತ ಹೇಳಿದ್ರೆ ಬಿಸಿನೀರಲ್ಲಿ ಮುಖವನ್ನು ಚೆನ್ನಾಗಿ ತೊಡ್ಕೊಳ್ಳಿ ತೊಳ್ಕೊಂಡು ಮುಖಕ್ಕೆ ಕಡಲೆ ಹಿಟ್ಟಿಂದ ವಾಶ್ ಮಾಡುವಂಥದ್ದು ಬಹಳ ಉತ್ತಮ. ಇನ್ನು ಮುಖದ ಭಾಗದಲ್ಲಿ ಕಾಣಿಸಿಕೊಳ್ಳುವಂತಹ ಏನು ಆ ಮಾರ್ಕ್ಗಳಿಗೆ ನಮಗೆ ಬಹಳ ಈಸಿ ಆದಂತಹ ಒಂದು ಔಷಧಿ ನಿಮಗೆ ನಾನು ಹೇಳ್ತೇನೆ, ಅದನ್ನು ನೀವು ಆರಾಮದಲ್ಲಿ ಮಾಡ್ಕೊಳ್ಬಹುದು.
ಸಾಸಿವೆ, ಜೀರಿಗೆ, ಎಳ್ಳು ಮತ್ತು ಕರಿಜೀರಿಗೆ ಅಂತ ಹೇಳಿ ನಾವು ಕೇಳ್ತೇವೆ. ಸಾಸಿವೆ, ಜೀರಿಗೆ, ಎಳ್ಳು ಮತ್ತೆ ಕರಿಜೀರಿಗೆ ಇದನ್ನು ಸಮ ಪ್ರಮಾಣದಲ್ಲಿ ಹುಡಿ ಮಾಡಿ ಇಟ್ಕೊಳ್ಳಿ. ಅದನ್ನು ಸ್ವಲ್ಪ ಹುಡಿಯನ್ನು ಆ ಮುಖದ ಭಾಗದಲ್ಲಿ ಹಚ್ಕೊಂಡು ಒಂದು ಅಂದ್ರೆ ಹಸಿ ಹಾಲಲ್ಲಿ ಅಥವಾ ಬಿಸಿ ಮಾಡದೇ ಇರುವಂತಹ ಹಾಲಲ್ಲಿ ಬಿಸಿ ಮಾಡದೇ ಇರುವಂತಹ ಹಾಲಲ್ಲಿ ಸ್ವಲ್ಪ ಈ ಹುಡಿಯನ್ನು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಹಚ್ಕೊಳ್ಳಿ. ಹಚ್ಕೊಂಡು ಒಂದು ಇಪ್ಪತ್ತು ನಿಮಿಷ ಬಿಟ್ಟು ಚೆನ್ನಾಗಿ ಬಿಸಿನೀರನ್ನು ಬಿಸಿನೀರಲ್ಲಿ ಮುಖ ತೊಳ್ಕೊಳ್ಳೋದ್ರಿಂದಾಗಿ ಮುಖದ ಭಾಗದಲ್ಲಿ ಕಾಣಿಸಿಕೊಳ್ಳುವಂತಹ ಕಲೆಗಳು, ಆ ಮಾರ್ಕ್ಗಳು ಪೂರ್ತಿಯಾಗಿ ಹೋಗ್ತದೆ. ಇದನ್ನು ಮಾಡ್ಕೊಳ್ಬಹುದು. ಅಥವಾ ಅಲೋವೆರಾದ ಫ್ರೆಶ್ ಅಲೋವೆರಾದ ಜೆಲ್ಲನ್ನು ತಕೊಂಡು ಅದನ್ನು ಮುಖಕ್ಕೆ ಭಾಗಕ್ಕೆ ಹಾಕೊಂಡು ಚೆನ್ನಾಗಿ ಹಾಕೊಂಡು ನಿಮಗೆ ಪೀಲ್ ಆಫ್ ತರ ಮಾಡ್ಕೊಂಡು ಕೂಡ ಮಾಡ್ಕೊಳ್ಳೋದ್ರಿಂದ ನಿಮಗೆ ಬಹಳ ಉತ್ತಮವಾದಂತಹ ರಿಸಲ್ಟ್ ಸಿಗ್ತದೆ ನಿಮಗೆ. ಅದೇ ರೀತಿ ಆಯುರ್ವೇದದಲ್ಲಿ ನಾವು ರಾಜಪಾಠ ಅಂತ ಕರಿತೇವೆ. ಪಾಠ ಅಂತ ಹೇಳುವಂತ ಒಂದು ಪ್ಲಾಂಟ್ ನಿಮಗೆ ಆ ನಿಮಗೆ ನಾನು ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ನಾನು ಅದನ್ನು ತೋರಿಸಬಹುದು. ಆ ಪಾಠ ಅಂತ ಹೇಳುವಂತಹ ಒಂದು ಎಲೆ ಇದೆ, ಅದನ್ನು ಅರ್ದು ಎಲೆಯನ್ನು ಅರ್ದ್ರೆ ಅದು ಒಳ್ಳೆ ಗಟ್ಟಿ ಫೇಸ್ ಪ್ಯಾಕ್ ತರ ಆಗ್ತದೆ. ಅದನ್ನು ಮುಖಕ್ಕೆ ಹಾಕೊಂಡು ಫೇಸ್ ಪ್ಯಾಕ್ ತರ ಯೂಸ್ ಮಾಡ್ಕೊಳ್ಬಹುದು. ಅದು ಬಹಳ ಉತ್ತಮವಾದಂತಹ ಒಂದು ಔಷಧಿ ಹೌದು. ಆದ ಕಾರಣ ಎಲರ್ಜಿಯನ್ನು ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ನಿಮ್ಮ ಆಹಾರ ಪದ್ಧತಿಯನ್ನು ಸರಿ ಇಟ್ಕೊಳ್ಳಿ. ಯಾವುದೇ ಎಲರ್ಜಿ ಕಾಸ್ ಮಾಡುವಂತಹ ಆಹಾರವನ್ನು ಸೇವನೆ ಮಾಡಬೇಡಿ. ಉದಾಹರಣೆಗೆ ನಾನು ಹಾಗೆ ಹೇಳ್ತಾ ಇದ್ದೆ, ಮೈದಾ ಮೈದಾದಿಂದ ಮಾಡಿದಂತಹ ಪ್ರಾಡಕ್ಟ್ಗಳಾಗಿರ್ಬೋದು, ಹೊರಗಡೆಯಿಂದ ಸೇವನೆ ಮಾಡುವಂತಹ ಆಹಾರಗಳಾಗಿರ್ಬೋದು, ಇದರ ಸೇವನೆಯನ್ನು ಪೂರ್ತಿಯಾಗಿ ನಿಲ್ಲಿಸಿದ್ರೆ ಖಂಡಿತವಾಗ್ಲೂ ನಿಮಗೆ ಎಲರ್ಜಿಯನ್ನು ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. Thank you.